ನಮಸ್ತೆ ಎಲ್ರಿಗೂ, ಇದು ಆಸೆ ಸೀರಿಯಲು. ನಾಡಿದ್ದು ಎಪಿಸೋಡ್ ಏನಾಗುತ್ತೆ ನೋಡುವ. ಇಲ್ಲಿ ಮನೋಜ್ ಅವರು ಈ ಥರ ನಮಗೆಲ್ಲ ಲಾಭ ಬಂದಿದೆ ಅಂತ ಹೇಳ್ತಾ ಇರುವಾಗ ಮಾತಾಡ್ತಾ ಇರ್ತಾರೆ ಅದರ ಬಗ್ಗೆ. ಆಗ ಶಾಂತಿ ಹೇಳ್ತಾಳೆ, ಇವರಿಗೆ ಸಕ್ಸಸ್ ಆಗಿದೆ ಅಂತ. ಆವಾಗ ಮನೋಜ್ ಹೇಳ್ತಾನೆ, ಇನ್ನೊಂದು ವಿಷಯ ಇದೆ ಹೇಳು ರೋಹಿಣಿ ಅಂತ ಹೇಳ್ತಾನೆ. ಹಾಗೆ ಎರಡು ಚಿನ್ನದ ಬಳೆ ಕೊಡ್ತಾಳೆ. ಏನೋ ಇದು? ಹೌದಮ್ಮ, ನಿನಗೆ ತೆಕ್ಕೋಬೇಕು, ನಿನಗೆ ಕೊಡಬೇಕು ಅನ್ನಿಸ್ತು, ಅದಕ್ಕೆ ತಂದೆವು ಅಂತ ಹೇಳ್ತಾರೆ ಮನೋಜ್. ತುಂಬ ಖುಷಿಯಾಗುತ್ತೆ ಶಾಂತಿಗೆ. ಚೆನ್ನಾಗಿದೆಯಾ ಶ್ರುತಿ ಅಂತಲೂ ಕೇಳ್ತಾರೆ. ಹಾಗೆ ನನಗೆ ಅಪ್ಪ ಮಾತ್ರ ಈ ಥರ ಇಷ್ಟಪಟ್ಟದ್ದು ತಂದು ಕೊಟ್ಟದ್ದು, ನನ್ನ ಕೈಗೆ ಮಾಡಿಸಿದ ಥರ ಇದೆ, ಮತ್ತೆ ಯಾರು ಈ ಮನೇಲಿ ತಂದು ಕೊಟ್ಟಿಲ್ಲ, ನೀನೇ ತಂದು ಕೊಟ್ಟದ್ದು ಅಂತ ಮನೋಜನಿಗೆ ಕೇಳ್ತಾರೆ ಶಾಂತಿ. ಹಾಗೆ ರೋಹಿಣಿಗೆ ತಾಳಿ ಸರನ ತಗೊಂಡೆ ಅಂತ ಹೇಳ್ತಾನೆ ಮನೋಜ್. ಹಾಗೆ ಅಪ್ಪನಿಗೆ ಏನು ತಂದಿಲ್ವ, ನಿನಗೆ ಒಬ್ಬನಿಗೆ ಅಪ್ಪನ ಪ್ರೀತಿ ಅಂತ ಹೇಳಬೇಡ ಅಂತ ಹೇಳಿ ಮನೋಜನಿಗೆ ವೇಷ್ಟಿ ಮತ್ತು ಡ್ರೆಸ್ಸು ಮನೋಜ ಕೊಡ್ತಾನೆ ಅಪ್ಪನಿಗೆ ರಂಗನಾಥಿಗೆ. ಸೂರ್ಯ ಹೇಳ್ತಾನೆ, ಅಮ್ಮನಿಗೆ ಗೋಲ್ಡ್ ತಂದಿದ್ದೆ, ಅದೇ ಥರ ಅಪ್ಪನಿಗೆ ಒಂದು ಬ್ರೇಸ್ಲೆಟ್ ತರ್ಬೋದಿತ್ತಲ್ಲ ಅಂತ. ಅಯ್ಯೋ ಏನಕ್ಕೆ ಬಿಡು ಅಂತ ಹೇಳ್ತಾರೆ ರಂಗನಾಥ್. ಏನು ಆವಾಗ ಮನೋಜ್ ಹೇಳ್ತಾನೆ, ಆ ಥರ ಎಲ್ಲ ಅಪ್ಪನಿಗೆ ಸಾಕು, ಹಾಗೆ ನಾವು ಒಂದು ಮನೆ ನೋಡಿದ್ದೀವಿ, ಆ ಮನೆನೂ ತಗೋಬೇಕಂತ ಅಂದ್ಕೊಂಡಿದ್ದೀವಿ, ಮನೆ ನೋಡಿದ್ರೆ ಹೌದು ಅಂತ ಹೇಳ್ತಾರೆ. ಶಾಂತಿಗಂತೂ ತುಂಬ ಖುಷಿಯಾಗುತ್ತೆ, ಮಗ ಗೋಲ್ಡ್ ತಂದ, ಒಂದು ಕಡೆ ಲಾಭ, ಮನೆ ತಗೊಳ್ತಾ ಇದ್ದಾನೆ, ತುಂಬ ಖುಷಿಯಾಗಿ ಮುದ್ದಾಡ್ತಾಳೆ. ಈಗ ಮನೋಜ ಮನೆ ತಗೊಂಡ್ರೆ ಆವಾಗ ಶಾಂತಿಯನ್ನು ಅಲ್ಲಿಗೆ ಹೋಗ್ತಾರೆ, ಅತ್ತೆನೂ ಅಲ್ಲಿಗೆ ಹೋಗ್ತಾರೆ. ಹಾಗೆ ಶ್ರುತಿ ಅಮ್ಮ ಕಾಯ್ತಾ ಇದ್ದಾರೆ, ಯಾವಾಗ ಶ್ರುತಿ ಈ ಮನೆ ಬಿಟ್ಟು ಹೋಗ್ತಾಳೆ, ಅವರು ಹೇಳ್ದಾಗೆ ಮನೇಲಿ ಇರ್ತಾಳೆ ಅಂತ. ಆವಾಗ ಇಲ್ಲಿ ಯಾರೂ ಇರಲ್ಲ, ಮಾವನಿಗೆ ಈ ಮನೆಯಲ್ಲಿ ಎಲ್ಲರೂ ಒಟ್ಟಿಗೆ ಇರಬೇಕಂತ ಆಸೆ ಅಂತ ಹೇಳ್ತಾಳೆ ಮೀನಾ. ಈಗ ಹೋಗಿ ಹೇಳ್ತೀನಿ ಮನೋಜನಿಗೆ ಮನೆ ತಗೋಬೇಕು. ಅಯ್ಯೋ ನೀವು ಯಾಕೆ ಅರ್ಜೆಂಟ್ ಮಾಡ್ತೀರಾ, ಆ ಥರ ಮಾಡಬೇಡಿ, ಏನಾದರೂ ಆಗ್ಬೋದು ನೋಡುವ, ಏನಾಗುತ್ತೆ ಅಂತ ನೋಡುವ ಅಂತ ಹೇಳ್ತಾರೆ. ಹಾಗೆ ನೆಕ್ಸ್ಟ್ ಡೇ ಇಲ್ಲಿ ರೋಹಿಣಿ ಮನೆಗೆ ಬರ್ತಾಳೆ. ಆವಾಗ ಮಗ ಕೇಳ್ತಾನೆ, ಏನಮ್ಮ ಇಷ್ಟು ದಿನ ಬಂದಿಲ್ಲ, ನಾನು ಸಂಡೇನೂ ಬಂದಿಲ್ಲ ಅಂತ ಕೇಳ್ತಾನೆ. ಹಾಗೆ ಅವರ ಅಮ್ಮ ಹೇಳ್ತಾರೆ, ಹೋಗಿ ಕ್ರಿಶ್ ಡ್ರೆಸ್ ಎಲ್ಲ ಹಾಕು, ಸ್ಕೂಲಿಗೆ ಟೈಮ್ ಆಯಿತು ಅಂತ, ಇದರಲ್ಲಿ ತರಕಾರಿ ಎಲ್ಲ ತಂದಿದ್ದೀನಿ, ಒಂದು ವಾರಕ್ಕಾಗು ಅಂತ ರೋಹಿಣಿ ಕೊಡ್ತಾಳೆ. ಅಲ್ಲ ನೀನು ವಾರದಲ್ಲಿ 2 ಸಲ ಆದರೂ ಬಾ, ಮಗ ತುಂಬ ಬೇಜಾರು ಮಾಡ್ಕೊಳ್ತಾನೆ, ಏನೋ ಮನೇಲಿ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಅದಕ್ಕೆ ನಾನು ಬರಲಿಕ್ಕಾಗಿಲ್ಲ ಅಂತ ಹೇಳ್ತಾಳೆ ರೋಹಿಣಿ. ಇದು ಫೋಟೋ ತೋರಿಸ್ತಾಳೆ, ನಾವು ಮನೆ ತಗೊಳ್ಬೇಕಂತ ಇದ್ದೀವಿ, ತುಂಬ ದೊಡ್ಡದಿದೆ, 3 ಕೋಟಿ ಅಂತ ಹೇಳ್ತಿದ್ದೀಯಾ? ಹೌದು, ಆದರೆ ನಾವು ಅಮೌಂಟ್ ಜಾಸ್ತಿ ಅಂತ ಸುಮ್ಮನೆ ಕುತ್ಕೊಳ್ಳಿಕ್ಕಾಗಲ್ಲ, ನಮಗೆ ಇಷ್ಟಪಟ್ಟ ಹಾಗೆ ತಗೋಬೇಕು ಅಂತ ಹೇಳ್ತಾಳೆ ರೋಹಿಣಿ. ಅಲ್ಲ ಅಷ್ಟು ದೊಡ್ಡ ಅಮೌಂಟ್, ಹೌದು, ಈಗ ಲೋನೆಲ್ಲ ಸಿಗುತ್ತೆ, ಮೊದಲಿನಾಗೆ ನಾವು ಹಣ ಕೂಡಿಟ್ಟು ಬೈ ಮಾಡಲಿಕ್ಕಾಗಲ್ಲ, ನಮಗೇನು ಆಸೆ ಇದೆ ಅದನ್ನ ನಾವು ಒಂದೊಂದು ಸ್ಟೆಪ್ ಬೈ ತಗೊಂಡು ನಾವು ಪೂರೈಸಬೇಕು ಅಂತ ರೋಹಿಣಿ ಹೇಳ್ತಾಳೆ. ರೋಹಿಣಮ್ಮ ಹೇಳ್ತಾರೆ, ಸ್ವಲ್ಪ ನೋಡಿಕೊಂಡು ಮನೆ ತಗೊಳ್ಳಿ, ಯಾಕೆಂದರೆ ಯಾಕೆ ಈ ಥರ ಆಡಂಬರದ ಲೈಫ್ ಎಷ್ಟಿದೆ ಅಷ್ಟೇ ಇದ್ದರೆ ಒಳ್ಳೆಯದು. ನಿನ್ನ ಹತ್ರ ಹೋಗಿ ನಾನು ಅಡ್ವೈಸ್ ಕೇಳಿಲ್ಲ, ನಾವು ಮನೆ ತಗೊಂಡು ನಮ್ಮ ಇಷ್ಟ ಅಂತ ಹೇಳ್ತಾಳೆ. ಅಲ್ಲ ನೀವು ಮನೆ ತಗೊಳ್ಳೋದು ನನಗೇನು ತೊಂದರೆ ಇಲ್ಲ, ಖುಷಿ ಅಂತ ಹೇಳ್ತಾರೆ ಅವರಮ್ಮ. ಹಾಗೆ ರೋಹಿಣಿ ಫಸ್ಟ್ ಟೈಮ್ ಅವನನ್ನು ಹೊಸ ಸ್ಕೂಲಿಗೆ ಕರ್ಕೊಂಡು ಹೋಗ್ತಾ ಇರ್ತಾಳೆ. ಅಡ್ಮಿಷನ್ ಎಲ್ಲ ಆಗಿರುತ್ತೆ, ಇವತ್ತು ಸ್ಕೂಲ್ ಫಸ್ಟ್ ಡೇ ಅಂತ. ರಂಗನಾಥ್ ಹೊರಡ್ತಾ ಹೊರಟಿರ್ತಾರೆ. ಅದಕ್ಕೆ ಸೂರ್ಯ ಕೇಳ್ತಾನೆ, ಎಲ್ಲಿಗೆ ಹೊರಟಿದ್ದೀರಿ? ನಾನು ಅವತ್ತು ಹೇಳಿದ್ದಲ್ಲ ಒಂದು ಕೆಲಸಕ್ಕೆ ಹೊರಟಿದ್ದೀನಿ ಸ್ಕೂಲ್ ಅಂತ, ಅವತ್ತು ಹೇಳಿದ್ದೆಲ್ಲ ಬೇಡ ಅಂತ, ನಾನು ಆಲ್ರೆಡಿ ಜಾಯಿನ್ ಆಗಿದ್ದೀನಿ ಅಂತ ಹೇಳ್ತಾರೆ. ಆವಾಗ ಮನೋಜ್ ಬರ್ತಾನೆ, ಏನು ನಿನ್ನ ಅಪ್ಪ ನಿಮಗೆ ಸ್ಕೂಲಲ್ಲಿ ಏನು ಟೀಚರ್ ಕೆಲಸ ಸಿಗುತ್ತಾ ಏನೋ ಸೆಕ್ಯೂರಿಟಿ ಕೆಲಸ? ಅದಕ್ಕೆ ಸೂರ್ಯ ಹೇಳ್ತಾನೆ, ಯಾವ ಕೆಲಸನೂ ಹೀಯಾಳಿಸಿ ಮಾತಾಡಬಾರ್ದು ನೋಡು, ಈಗ ನಿನಗೆ ಎರಡು ಕೊಡ್ತೀನಿ ಅಂತ. ಅದಕ್ಕೆ ರಂಗನಾಥ್ ಹೇಳ್ತಾರೆ, ಸೆಕ್ಯೂರಿಟಿ ಕೆಲಸ ಆದರೆ ಏನು ಚೆನ್ನಾಗಿರಲ್ವಾ, ನನಗೆ ಈಗ ಸಿಕ್ಕಿರೋದು ಅಕೌಂಟ್ ನೋಡೋದು ಕೆಲಸ ಅಂತ ಹೇಳ್ತಾರೆ. ರಂಗನಾಥನನ್ನು ಕರ್ಕೊಂಡು ಸೂರ್ಯ ಹೋಗ್ತಾನೆ ಸ್ಕೂಲಿಗೆ ಅಂತ. ಇಲ್ಲಿ ರೋಹಿಣಿನು ಮಗನನ್ನು ರಿಕ್ಷಾದಲ್ಲಿ ಕರ್ಕೊಂಡು ಬರ್ತಾಳೆ ಸ್ಕೂಲ್ ಹತ್ರ. ಹಾಗೆ ಸೂರ್ಯನಿಗಂತೂ ಅಪ್ಪನನ್ನು ಬಿಟ್ಟು ಹೋಗಲಿಕ್ಕೆ ಇಷ್ಟ ಇಲ್ಲ. ಅಪ್ಪ ನೀವು ಕಾಲ ಮೇಲೆ ಕಾಲು ಹಾಕಿ ಕೂತ್ಕೊಂಡು ಮನೆಯಲ್ಲಿ ಇರಬೇಕು, ನೀವು ಈ ಥರ ಹೋಗಬೇಡಿ ಕೆಲಸಕ್ಕೆ, ಬೇಕಾದರೆ ನೀನೇ ಹೋಗಿ ಹೇಳು, ನಾನು ಬರಲ್ಲ ಅಂತ, ನಾನು ಇಲ್ಲೇ ನಿಂತಿರ್ತೀನಿ. ಇಲ್ಲ ಆ ಥರ ಎಲ್ಲ ಹೇಳಲಿಕ್ಕಾಗಲ್ಲ, ಆದರೆ ನಾನೇ ಇಲ್ಲ ಅಂತ ಬೇಡ ಅಂತ ಹೇಳ್ತಾರೆ ಅವರು. ಹೋಗು ನೀನು ಕೆಲಸ, ನಾನು ಚೆನ್ನಾಗಿರುತ್ತೆ ಇಲ್ಲಿ, ನಾನು ಮಾಡ್ತೀನಿ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಅಲ್ಲಿ ರೋಹಿಣಿ ಬರ್ತಾಳೆ. ಅವಳು ಇವರನ್ನು ನೋಡಿ ಹೆದರಿಕೆ ಆಗುತ್ತೆ. ಅವಳು ಆಟೋದಲ್ಲಿ ಕದ್ದು ಕೂತ್ಕೊಳ್ತಾಳೆ, ಅವ್ರಿಗೆ ಗೊತ್ತಾಗಬಾರ್ದು. ಹಾಗೆ ಅಲ್ಲಿ ವಾಚ್ಮ್ಯಾನ್ ಹತ್ರ ಹೋಗಿ ಅವ್ರು ಏನು ಯಾಕೆ ಇಲ್ಲಿಗೆ ಬಂದಿದ್ದಾರೆ ಅಂತ ಕೇಳ್ತಾಳೆ ರಂಗನಾಥನ ಬಗ್ಗೆ. ಅದಕ್ಕೆ ಅವರು ಇಲ್ಲಿ ಅಕೌಂಟೆಂಟಾಗಿ ಕೆಲಸಕ್ಕೆ ಸೇರಿದ್ದಾರೆ ಅಂತ ಹೇಳ್ತಾರೆ. ಹಾಗೆ ಮನೆಗೆ ಬರುವಾಗಲೇ ಬೈತಾಳೆ, ಒಂದು ಬಾಗಿಲು ಓಪನ್ ಇಟ್ಟು ಕೂತ್ಕೋಬೇಡ ಅಂತ ಎಷ್ಟು ಸಲ ಹೇಳಿ ಅಂತ. ಅಲ್ಲ ಈಗ ನೀವು ಓದೋದು ಯಾಕೆ ಸ್ಕೂಲ್ ಬಂದ, ಸ್ಕೂಲ್ ರಜೆನಾ ಅಂತ ಕೇಳ್ತಾರೆ. ಇಲ್ಲ ಅಂತ. ಆವಾಗ ಕ್ರಿಶ್ ಕೋಪದಲ್ಲಿ ಹೋಗಿ ರೂಮಲ್ಲಿ ಕೂತ್ಕೊಳ್ತಾನೆ. ಈಗ ನೀನು ಹೊರಗಡೆ ಬಂದಿಲ್ಲದ್ರೆ ನಿನಗೆ ಬಡಿತೀನಿ ಅಂತ ಹೇಳ್ತಾಳೆ, ನಿನಗೆ ಭಾರಿ ಅಹಂಕಾರ ಬಂದಿದೆ ಅಂತ. ಶ್ರುತಿ ಇವತ್ತು ಯಾಕೆ ಸ್ಕೂಲಿಗೆ ಹೋಗಿಲ್ಲ ಅಂತ ಅಮ್ಮ ಕೇಳಿದ್ರೆ, ಇವತ್ತು ಸ್ಕೂಲಿಗೆ ಹೋಗೋದು ಬೇಡ ಅಂತ ಹೇಳ್ತಾಳೆ. ಇಷ್ಟು ವರ್ಷ ಹೋಗದವರು ಇವಾಗ ಜಾಬಿಗೆ ಹೋಗಿದ್ದಾರೆ ಅಂದರೆ ಏನೋ ಕಾರಣ ಇರುತ್ತೆ. ಹಾಗೆ ಇದು ಎಲ್ಲ ಏನೋ ಪ್ರಾಬ್ಲಮ್ ಆಗುತ್ತೆ ನಿನಗೆ, ನೋಡು, ನಿನ್ನ ಎಲ್ಲ ವಿಷಯ ಹೇಳು, ಅವ್ರ ಹತ್ರ ಕ್ಷಮೆ ಕೇಳು, ಯಾಕೆ ನನ್ನ ಲೈಫ್ ಹಾಳಾಗಬೇಕಂತನ, ನೀನು ಇಷ್ಟು ತನಕ ನನ್ನ ಲೈಫ್ ಹಾಳು ಮಾಡಿ ಸಾಕು, ಇನ್ಯಾವುದೇ ಥರ ಅಡ್ವೈಸ್ ಕೊಡಬೇಡ ಅಂತ ಅಮ್ಮನಿಗೆ ಬೈತಾಳೆ. ಹಾಗೆ ಅವರು ಏನು ಡೈಲಿ ಹೋಗಲ್ಲ, ವಾರದಲ್ಲಿ 2 ಸಲ ಹೋಗೋದು. ಅವತ್ತು ಇವನು ಸ್ಕೂಲಿಗೆ ಹೋಗೋದು ಬೇಡ, ಏನು ಆ ಥರ ನಮ್ಮ ಹೌದು ಒಂದು ನಿಮಿಷ ಅಂತ ಫೋನ್ ಬರುತ್ತೆ, ಈಗ ಮಾತಾಡಬೇಡ ಅಂತ ಮನೋಜ ಹೇಳಿರ್ತಾನೆ. ಆ ಮನೆ ಒಂದು ನೋಡ್ಲಿಕ್ಕೆ ಹೋಗು ಅಂತ. ಸೊ ಅಲ್ಲಿಗೆ ಬರ್ತೀನಿ ಅಂತ ಹೋಗ್ತಾಳೆ ರೋಹಿಣಿ. ಹಾಗೆ ಇಬ್ಬರು ಮನೆಯೆಲ್ಲ ಹೋಗಿ ನೋಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಇಬ್ಬರು ಗಂಡ ಹೆಂಡತಿ ತೋರಿಸ್ತಾರೆ ಈ ಮನೆ ಇದೆಲ್ಲ, ತುಂಬ ಖುಷಿಯಾಗುತ್ತೆ ರೋಹಿಣಿಗಂತೂ. ಯಾಕೆಂದರೆ ಅವಳು ಅಂದ್ಕೊಂಡಾಗೆ ದೊಡ್ಡ ಬಂಗ್ಲೆನೇ ತಗೊಂಡಿರ್ತಾಳಲ್ಲ, ನೋಡಬೇಕು ನೆಕ್ಸ್ಟ್ ಏನಾದರೂ ಅದರಿಂದ ಪ್ರಾಬ್ಲಮ್ ಆಗುತ್ತೆ ಅಂತ ನೆಕ್ಸ್ಟ್ ನೋಡುವ. ಯಾಕೆಂದರೆ ಮನೋಜ ಮಾಡೋದು ಯಾವತ್ತು ಎಡವಟ್ಟು, ಯಾರೋ ಮಾತು ಕೇಳೋದು ಮತ್ತು ಆ ಮನೆ ಏನೋ ಇದಾಗೋದು, ನೋಡುವ ಏನಾಗುತ್ತೆ ಅಂತ.